Hello everyone, welcome to R K Study Info YouTube channel. So finally ಯಾರೆಲ್ಲ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ರಿ, ಒಂದು ಒಳ್ಳೆಯ ಅವಕಾಶ ಬಂದಿದೆ, ಅಧಿಸೂಚನೆ ಆಗಿದೆ. ಸರಿಸುಮಾರು ಆ, ಒಂದು ಆರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಆ ಹುದ್ದೆಗಳನ್ನ ಎಂ ಟಿ ಎಸ್ ಹಾಗೆ ಹವಾಲ್ದಾರ್ ಹುದ್ದೆಗಳು ಅಂತ ಹೇಳಿ ಕರೀತಾರೆ. ಏನು ಆ, ಈ ಒಂದು Custom and Central Bureau of Narcotics ಹಾಗೆಯೇ ಇಂಡೈರೆಕ್ಟ್ ಟ್ಯಾಕ್ಸಸ್ ಎನ್ನುವಂತಹ ಡಿಪಾರ್ಟ್ಮೆಂಟ್ಗಳಲ್ಲಿ ಹವಾಲ್ದಾರ್ ಹುದ್ದೆಗಳು, ಹಾಗೆಯೇ ಉಳಿದಂತಹ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಎಂ ಟಿ ಎಸ್ ಹುದ್ದೆಗಳು. ಸೊ ಎಂ ಟಿ ಎಸ್ ಹುದ್ದೆ ಅಂತಂದ್ರೆ ಏನು, ಹಾಗೆಯೇ ಈ ಒಂದು ಹುದ್ದೆಗಳಿಗೆ ನಿಮ್ಮ ತಯಾರಿ ಯಾವ ರೀತಿ ಇರಬೇಕಾಗತ್ತೆ, ಹಾಗೆ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳೇನು, ನಮ್ಮ ಕರ್ನಾಟಕದಲ್ಲಿ ಪೋಸ್ಟಿಂಗ್ ಕೊಡ್ತಾರಾ, ಇವೆಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು S S C M T S related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, first of all multi tasking staff ಅಂತ ಹೇಳಿ ಕರೀತಾರೆ ಇದನ್ನ. ಯಾವ ತರ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಸಿ ಗ್ರೂಪ್ ನ ಹುದ್ದೆಗಳು ಇದಾವಲ್ವಾ, ಸೇಮ್ ಅದೇ ತರ ಸೆಂಟ್ರಲ್ ಗೌ ಸೆಂಟ್ರಲ್ ಗೌರ್ಮೆಂಟ್ ಲೆವೆಲ್ ಅಲ್ಲಿ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತ ಹೇಳಿ ಎಂ ಟಿ ಎಸ್ ಪೋಸ್ಟ್ ನ ಕರೀತಾರೆ. ಇದರ ಜೊತೆ ಜೊತೆಗೇನೆ ಹವಾಲ್ದಾರ್ ಹುದ್ದೆಗಳು ಸಹ ಇದಾವೆ. ಸೊ ಹವಾಲ್ದಾರ್ ನೀವು ಒಂದ್ ವೇಳೆ ಸೆಲೆಕ್ಷನ್ ಆದ್ರೆ ನಿಮಗೆ ಎಲ್ಲಿ ಕೆಲಸ ಮಾಡಬೇಕಾಗಿ ಬರುತ್ತೆ, ಈ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತೆ ಕಸ್ಟಮ್ ಡಿಪಾರ್ಟ್ಮೆಂಟ್ ಅಲ್ಲಿ, ಹಾಗೆ ನಾರ್ಕೋಟಿಕ್ಸ್ ಈ ಏನು ಮಾದಕ ವಸ್ತುಗಳ ನಿಯಂತ್ರಣ ಏನಿದೆ ಭಾರತ ಸರ್ಕಾರ, ಆ ಒಂದು ಆಫೀಸಸ್ಗಳಲ್ಲಿ ನೀವು ಹವಾಲ್ದಾರರಾಗಿ ಕೆಲಸ ಮಾಡಬೇಕಾಗತ್ತೆ. ಸಚ್ ಆಸ್ ಲೈಕ್ ಕಾನ್ಸ್ಟೇಬಲ್ ತರ ನೀವು ಆಫೀಸ್ ವರ್ಕ್ ಜೊತೆಗೆ ಕೆಲವೊಂದು ಫೀಲ್ಡ್ ವರ್ಕ್ಗಳನ್ನು ಸಹ ಮಾಡಬೇಕಾಗತ್ತೆ. ಎಂ ಟಿ ಎಸ್ ಅಂತಂದ್ರೆ ಆಲ್ಮೋಸ್ಟ್ ಆಫೀಷಿಯಲ್ ವರ್ಕ್ಗಳನ್ನೇ ನಿಮಗೆ ಕೊಡ್ತಾರೆ, ಚಿಕ್ಕ ಪುಟ್ಟ ಕೆಲಸಗಳೇನಿರ್ತವೆ ಕ್ಲರ್ಕ್ ಮಾಡುವ ಕೆಲಸಗಳನ್ನ ಬಿಟ್ಟು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವಾಗಿಂದ ನೀವು ಅರ್ಜಿಯನ್ನು ಹಾಕ್ಬೋದು ನೋಡಿ, ಇಪ್ಪತ್ತೇಳು ಜೂನ್ನಿಂದ ನೀವು ಅರ್ಜಿಯನ್ನು ಹಾಕ್ಬೋದು, ಮೂವತ್ತೊಂದು ಜುಲೈವರೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೇನೆ ಅಪ್ಲಿಕೇಶನ್ ಹಾಕೋದಿಕ್ಕೆ ಕೊನೆಯ ದಿನಾಂಕ ಮೂವತ್ತೊಂದು ಜುಲೈ ಇದೆ. ಹಾಗೆಯೇ ಈ ಒಂದು ಪೇಮೆಂಟ್ ಮಾಡ್ಕೊಳ್ಳೋದಕ್ಕೆ ಆಗಸ್ಟ್ ಒಂದನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಮಿಸ್ಟೇಕ್ಸ್ಗಳಾಗಿದ್ರೆ ಆಗಸ್ಟ್ ಹದಿನಾರು ಹದಿನೇಳಕ್ಕೆ ಕರೆಕ್ಷನ್ ಮಾಡ್ಕೊಳ್ಳಿ. ಹಾಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ನಿಮಗೆ ಎರಡು ಎಕ್ಸಾಮ್ಸ್ಗಳು ಇರ್ತವೆ, ಇದೇ ವಿಡಿಯೋದಲ್ಲಿ ಮುಂದೆ ಹೇಳ್ತೇವೆ. ಸೊ ಎರಡು ಎಕ್ಸಾಮ್ಸ್ಗಳು ಇರ್ತವೆ, ಪೇಪರ್ ಒನ್ ಮತ್ತೆ ಪೇಪರ್ ಟು, ಎಲ್ಲವೂ ಸಿ ಬಿ ಟಿ ಮೋಡಲ್ ಇರುತ್ತೆ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಸೆಂಟರ್ಸ್ಗಳು ಇದಾವ, ಹೌದು ಆಯ್ತಾ, ಎಕ್ಸಾಮ್ ಸೆಂಟರ್ಗಳನ್ನು ಕೊಟ್ಟಿದ್ದಾರೆ, ಹೇಳ್ತೇವೆ. ಸೊ ಏನು ನೀವು ಈ ತರ ಅಪಾಯಿಂಟ್ ಆಗ್ತಾರ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತ ಹೇಳಿ ನಿಮ್ಮನ್ನ ಕರೀತಾರೆ ಅಥವಾ ಹವಾಲ್ದಾರ್ ಅಂತ ಹೇಳಿ ಕರೀತಾರೆ. ಹಾಗೆ ನೋಡ್ತಾ ಇರ್ಬೋದು, ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ ಹಾಗೆ ಸರಿಸುಮಾರು ಒಂದು ಆರರಿಂದ ಏಳು ಸಾವಿರ ಹುದ್ದೆಗಳಿದಾವೆ ಅಂತೇಳಿ. ಎಂ ಟಿ ಎಸ್ ನೋಡಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೇಳು, ಹಾಗೆ ಹವಾಲ್ದಾರ್ ಮೂರ್ ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಪೋಸ್ಟ್ ಇದಾವೆ. ಹಾಗೆ ಡೀಟೇಲ್ ನಿಮಗೆ ಎಲ್ಲಿ ಸಿಗುತ್ತೆ, ಅನಕ್ಷರ್ ಏನು ಇಲ್ಲಿ ಕೊಟ್ಟಿದ್ದಾರೆ ಹದಿನಾರರಲ್ಲಿ ನಿಮಗೆ ನೋಡಕ್ಕೆ ಸಿಗುತ್ತೆ. ಹಾಗೆ ನಿಮ್ಮ ನಿಮ್ಮ ರಿಸರ್ವೇಶನ್ ನಿಮಗೆ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ S C, S T, O B C, P W D, ex service man, whatever ನಿಮ್ದು ಏನೇನು ರಿಸರ್ವೇಶನ್ ಇದೆ, ಸೊ ನೀವೆಲ್ಲರೂ ಏನು ಮಾಡಿ ಇಂಗ್ಲೀಷ್ನಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ನ ತೆಗೆಸ್ಕೊಂಡು ಅರ್ಜಿಯನ್ನು ಹಾಕಿ.
ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಏಜ್ ಎಷ್ಟಿರಬೇಕು ಈ ಒಂದು ಹುದ್ದೆಗೆ ಅರ್ಜಿ ಹಾಕೋದಕ್ಕೆ? ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಒಳಗಡೆ ಇದ್ರೆ ನೀವು ಎಂ ಟಿ ಎಸ್ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಹವಾಲ್ದಾರ್ ಹುದ್ದೆಗೆ ಅರ್ಜಿಯನ್ನು ಹಾಕೋದಕ್ಕೆ ಈ ಒಂದು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದ ಒಳಗಡೆ ಇರಬೇಕು. ಹಾಗೆ ಏಜನ್ನು ಕ್ಯಾಲ್ಕುಲೇಟ್ ಮಾಡುವಂತಹ ಕೊನೆಯ ದಿನಾಂಕ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಮೇಲೆ ಹೇಳಿದಂತಹ ಏಜ್ಗಳನ್ನು ಬಿಟ್ಟು ಮತ್ತೆ ಎಕ್ಸ್ಟ್ರಾ ಏಜ್ ಸಡಿಲಿಕೆಗಳನ್ನು ಕೊಟ್ಟಿರ್ತಾರೆ S C S T P W ಡಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ. ನೋಡ್ಕೊಳ್ಳಿ, ಪೇಜ್ ನಂಬರ್ ನಾಲ್ಕರಲ್ಲಿದೆ. ಇದು ಡೀಟೇಲ್ ಆಗಿದೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ಹಾಗೆ ನೀವು ಎಲ್ಲಿಂದ ಅರ್ಜಿಯನ್ನು ಹಾಕೋಬೇಕು? ಈ ಎಸ್ ಎಸ್ ಸಿ ಇದು ಏನು ವೆಬ್ಸೈಟ್ ಇದೆ ಅಲ್ಲಿಂದನೇ ನೀವೇನ್ ಮಾಡಬೇಕು, ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಒಂದು ವೆಬ್ಸೈಟ್ ಅಡ್ರೆಸ್ನ ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿಕೊಂಡು ನೀವು ಅರ್ಜಿಯನ್ನು ಹಾಕೊಳ್ಳಿ, ಅಥವಾ ಟೆಲಿಗ್ರಾಮ್ ಅಲ್ಲಿ ವೆಬ್ಸೈಟ್ ಅಡ್ರೆಸ್ನ ಹಾಕಿರ್ತೇವೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ S C S T O B C E W S ಯಾವುದೇ ನಿಮ್ಮ ಸರ್ಟಿಫಿಕೇಟ್ ಇರಲಿ, ಪ್ರತಿಯೊಂದು ಇಂಗ್ಲಿಷ್ನಲ್ಲಿ ಇರಬೇಕು ಅಥವಾ ಹಿಂದಿಯಲ್ಲಿ ಇರಬೇಕು, because ಕೇಂದ್ರ ಸರ್ಕಾರದ ಹುದ್ದೆ ಆಗಿರೋದ್ರಿಂದ. ಸೊ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ತೆಗೆಸ್ಕೊಂಡ್ಬಿಟ್ಟು ನೀವೇನ್ ಮಾಡಿ ಅರ್ಜಿಯನ್ನ ಹಾಕಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಆ, ಯಾರ್ಯಾರು ಈ ಒಂದು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಒಂದು ಅಸಿಸ್ಟೆನ್ಸ್ ಅಂದ್ರೆ ಸ್ಕ್ರೈಬ್ ಅನ್ನು ಕೊಡಲಾಗತ್ತೆ ಅಂತ ಹೇಳಿದರೆ ಓದ್ಕೊಳ್ಳಿ. ಹಾಗೇನೆ ಏನೆಲ್ಲ ಕ್ವಾಲಿಫಿಕೇಶನ್ ಇರಬೇಕು ನೋಡ್ತಾ ಇರ್ಬೋದು. ಮೆಟ್ರಿಕ್ಯುಲೇಷನ್ ಎಕ್ಸಾಮಿನೇಷನ್ ಆರ್ ಈಕ್ವಲೆಂಟ್ ಅಂತ ಹೇಳಿದ್ದಾರೆ. ಹತ್ತನೇ ತರಗತಿ ಅಥವಾ ಅದಕ್ಕೆ ತತ್ಸಮಾನವಾಗಿರುವಂತಹ ಒಂದು ಪರೀಕ್ಷೆಯನ್ನು ಪಾಸ್ ಆಗಿರ್ಬೇಕಾಗತ್ತೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರು ಈ ಒಂದು ಓಪನ್ ಯೂನಿವರ್ಸಿಟಿಯಿಂದ ಪಾಸ್ ಆಗಿದ್ದಾರೆ, ಒಂದು ವೇಳೆ ಅವರ ಓಪನ್ ಇನ್ಸ್ಟಿಟ್ಯೂಷನ್ ಏನಿದೆ, ಡಿಸ್ಟೆನ್ಸ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡೆದಿದ್ದೇ ಆಗಿದ್ರೆ ಅವರು ಸಹ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ತರ ಅಪ್ಲೈ ಮಾಡಬೇಕು, ಎಸ್ ಎಸ್ ಸಿ ವೆಬ್ಸೈಟಿಗೆ ಹೋಗಬೇಕಾಗತ್ತೆ. S S C dot G O V dot in ಎನ್ನುವಂಥ ವೆಬ್ಸೈಟ್ಗೆ ಓ ಟಿ ಆರ್ನ ಮಾಡ್ಕೊಳ್ಳಿ, ಒನ್ ಟೈಮ್ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀಟಾಗಿ ಅರ್ಜಿಯನ್ನು ಹಾಕಿ. ಫೀಸ್ ಇರುತ್ತೆ ಇದಕ್ಕೆ ನೂರು ರೂಪಾಯಿ ಫೀಸ್ ಇರುತ್ತೆ. ಸೊ ಯಾರ್ಯಾರಿಗಿದು ಈ ಒಂದು ಎಸ್ ಸಿ ಎಸ್ ಟಿ ಈ ಒಂದು ಎಕ್ಸ್ ಸರ್ವಿಸ್ ಮ್ಯಾನ್ ಹಾಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲರಿಗೆ ಏನಿದೆ ಹಂಡ್ರೆಡ್ ರುಪೀಸ್ ಫೀಸ್ ಇದೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಹಾಗೇನೆ ನೋಡಿ, ವುಮೆನ್ ಕ್ಯಾಂಡಿಡೇಟ್ ಎಲ್ಲ ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸಸ್ ಇರೋದಿಲ್ಲ. ಹಾಗೆಯೇ ನೀವು ಆನ್ಲೈನ್ ಮೂಲಕ U P I, PhonePe ಏನಿರುತ್ತೆ ಅಲ್ಲಿಂದನೇ ಪೇಮೆಂಟ್ ಮಾಡ್ಕೋಬಹುದು. ಹಾಗೆಯೇ ತುಂಬ ಡೀಟೇಲ್ ಆಗಿದೆ ನೋಡಿ. ಸೆಂಟರ್ ಆಫ್ ಎಕ್ಸಾಮಿನೇಷನ್ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆ? ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ ಅಥವಾ ಗುಲ್ಬರ್ಗ, ಮಂಗಳೂರು, ಹಾಗೆ ಮೈಸೂರು, ಶಿವಮೊಗ್ಗ, ಉಡುಪಿ, ಇಷ್ಟು ಡಿಸ್ಟಿಕ್ಸ್ಗಳಲ್ಲಿ ಏನಿದೆ ಏನಿರ್ತವೆ ನಿಮ್ಮ ಒಂದು ಎಕ್ಸಾಮಿನೇಷನ್ ಸೆಂಟರ್ಗಳು ಇರ್ತವೆ. ಸೊ ನಿಮ್ಮ ಡಿಸ್ಟಿಕ್ನಲ್ಲಿ ಇರಲಿಲ್ಲ ಅಂತಂದ್ರೂ ನಿಯರೆಸ್ಟ್ ಜಿಲ್ಲೆ ಯಾವುದಿದೆ ಅಲ್ಲಿಗೆ ಹೋಗಿ ನೀವು ಎಕ್ಸಾಮ್ ಅಪ್ಲಿಕೇಶನ್ ಹಾಕುವಾಗ ಸೆಂಟರ್ನ ತಗೊಳ್ಳಿ. ಹಾಗೆ ಎಕ್ಸಾಮಿನೇಷನ್ ಸ್ಕೀಮ್ ಯಾವ ಥರ ಇರುತ್ತೆ, ನಾವು ಆಲ್ರೆಡಿ ಹೇಳಿದ ಹಾಗೆ ಕನ್ನಡದಲ್ಲಿ ನೀವೇನು ಮಾಡ್ಬೋದು, ಪರೀಕ್ಷೆಯನ್ನು ಬರಿಬೋದು. ಕನ್ನಡದಲ್ಲಿ ಏನು ಮಾಡ್ಬೋದು, ಪರೀಕ್ಷೆಯನ್ನು ಬರಿಬೋದು.
ಸೊ ನೋಡ್ತಾ ಇರ್ಬೋದು, computer based examination will be conducted conducted in Hindi, English and other thirteen regional languages. So Kannada ಮತ್ತೆ ಇಂಗ್ ಇಂಗ್ಲೀಷಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆ ನೋಡೋಕ್ಕೆ ಸಿಗುತ್ತೆ, ಅಥವಾ ನೀವು ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ನ ತಗೋಬಹುದು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆ ಯಾರ್ಯಾರು ಎಂ ಟಿ ಎಸ್ ಹುದ್ದೆಗೆ ಅರ್ಜಿಯನ್ನು ಹಾಕ್ತಾ ಇದ್ದೀರಾ, ನಿಮಗೆ ರಿಟನ್ ಎಕ್ಸಾಮ್ ಮಾತ್ರ ಇರುತ್ತೆ, ಅಂದ್ರೆ ಸಿ ಬಿ ಟಿ ಎಕ್ಸಾಮ್ ಮಾತ್ರ ಇರುತ್ತೆ. ಸೊ ಯಾರ್ಯಾರು ಹವಾಲ್ದಾರ್ ಹುದ್ದೆಗೂ ಸಹ ಅರ್ಜಿಯನ್ನು ಹಾಕ್ತೀರಾ, ನಿಮಗೆ ಫಿಸಿಕಲ್ ಎಂಡೋರೆನ್ಸ್ ಟೆಸ್ಟ್ ಅಂತ ಹೇಳ್ತಾರೆ, ದೈಹಿಕ ತಾಳ್ವಿಕೆ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಹಾಗಾದ್ರೆ ಎಕ್ಸಾಮಿನೇಷನ್ ಯಾವ ತರ ಇರುತ್ತೆ, ಎಂ ಟಿ ಎಸ್ ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು. ಸೊ ನೋಡಿ, ನಿಮ್ಗೆ ಎರಡು ಸೆಷನ್ಗಳನ್ನ ನಡೆಸ್ತಾರೆ, ಒಂದೇ ದಿನ ಎರಡು ಸೆಷನ್ಗಳು ನಡೀತವೆ ಕಂಟಿನ್ಯೂ ಆಗಿ. ಸೊ ಸೆಷನ್ ಒನ್ ಅಲ್ಲಿ ನ್ಯೂಮೆರಿಕಲ್ ಮತ್ತೆ ಮ್ಯಾಥಮೆಟಿಕಲ್ ಎಬಿಲಿಟಿ, ಈ ಒಂದು ಸಂಖ್ಯೆಯನ್ನ ಲೆಕ್ಕ ಹಾಕುವಂಥದ್ದು, ಜೊತೆಗೆ ಗಣಿತದ ಲೆಕ್ಕಗಳ ಬಗ್ಗೆ ಕೆಲವೊಂದು ಆಕ್ಟಿವಿಟಿ ಈ ಲೆಕ್ಕಗಳನ್ನ ಅಲ್ಲಿ ಕೊಟ್ಟು ಕೊಟ್ಟಿರ್ತಾರೆ. ಸೊ ನೋಡ್ತಾ ಇರ್ಬೋದು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ರೀಸನಿಂಗ್ ಎಬಿಲಿಟಿ, ಹಾಗೆ ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಇದೆ. ಸೊ ಇದನ್ನು ಸಹ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಆಲ್ಮೋಸ್ಟ್ ಟ್ವೆಂಟಿ ಬೈ ಸಿಕ್ಸ್ಟಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಅರವತ್ತು ನಿಮಿಷಗಳನ್ನು ಕೊಟ್ಟಿರ್ತಾರೆ, ನಲವತ್ತೈದು ನಿಮಿಷವನ್ನು ಕೊಟ್ಟಿರ್ತಾರೆ ಈ ಒಂದು ಸೆಷನ್ ಒನ್ ಕ್ವಾಲಿಫೈ ಮಾಡ್ಕೊಳ್ಳೋದಕ್ಕೆ. ಟ್ವೆಂಟಿ ಬೈ ಸಿಕ್ಸ್ಟಿ ಅಂತಂದ್ರೆ ಪ್ರತಿಯೊಂದು ಕ್ವಶನ್ಗೆ ಮೂರು ಮಾರ್ಕ್ಸ್ಗಳಿರ್ತವೆ. ನೋಡ್ತಾ ಇರ್ಬೋದು, ನಂಬರ್ ಆಫ್ ಕ್ವಶನ್ಸ್ ಎಷ್ಟಿರ್ತವೆ, ಟ್ವೆಂಟಿ ಇರ್ತವೆ. ಸೊ ಇಂಟು ತ್ರೀ ಮಾಡಿದಾಗ ಎಷ್ಟಾಯ್ತು, ಈ ಒಂದು ಅರವತ್ತು ಪ್ರಶ್ನೆಗಳು, ಅರವತ್ತು ಮಾರ್ಕ್ಸ್ಗಳು ನಿಮಗೆ ಇರ್ತವೆ. ಸೊ ನಲವತ್ತು ಕ್ವಶನಿಗೆ ನಿಮಗೆ ನಲವತ್ತೈದು ನಿಮಿಷ ಟೈಮ್ ಕೊಟ್ಟಿರ್ತಾರೆ. ಸೊ ಮೊದಲನೇದು ಮ್ಯಾಥ್ಸ್ ಇರುತ್ತೆ, ಎರಡನೇದು ರೀಸನಿಂಗ್ ಇರುತ್ತೆ. ಸೊ ಕೇರ್ಫುಲ್ ಆಗಿ ಆನ್ಸರ್ನ ಮಾಡಿ. ಹಾಗೆ ಸೆಷನ್ ಟೂ ನಲ್ಲಿ ನೋಡಿ, ಜನರಲ್ ಅವೇರ್ನೆಸ್ ಇಪ್ಪತ್ತೈದು ಕ್ವಶನ್ಸ್ ಇರ್ತವೆ, ಇಂಗ್ಲಿಷ್ ಇಪ್ಪತ್ತೈದು ಕ್ವಶನ್ಸ್ ಇರ್ತವೆ. ಸೊ ಈ ಒಂದು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟೆಷ್ಟು ಇರ್ತವೆ, ಎಪ್ಪತ್ತೈದು ಎಪ್ಪತ್ತೈದು ಇರ್ತವೆ. ನಲವತ್ತೈದು ನಿಮಿಷ ಇದಕ್ಕೂ ಸಹ ಟೈಮ್ ಕೊಟ್ಟಿರ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಎಕ್ಸಾಮಿನೇಷನ್ ಏನಾಗುತ್ತೆ, ಸೆಷನ್ ಒನ್ ಸೆಷನ್ ಟೂ ಒಂದೇ ಸಲ ಒಂದೇ ದಿನ ಒಂದೇ ಸ್ಟೆಪ್ ಅಲ್ಲಿ ಕಂಡಕ್ಟ್ ಆಗುತ್ತೆ, ಯಾವುದೇ ಗ್ಯಾಪ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೇನೆ ಮೊದಲನೇ ಎಕ್ಸಾಮಿಗೆ ನಲವತ್ತೈದು ನಿಮಿಷ, ಹಾಗೆ ಇನ್ನೊಂದು ಎಕ್ಸಾಮ್ಗೂ ಸಹ ನಲವತ್ತೈದು ನಿಮಿಷವನ್ನು ಕೊಟ್ಟಿರ್ತಾರೆ. ಸೊ ಅಭ್ಯರ್ಥಿಗಳು ಕರೆಕ್ಟ್ ಆಗಿ ಅದೇ ಟೈಮ್ನ ಒಳಗಡೆ ಮಾಡಬೇಕು, ಇಲ್ಲ ಅಂತಂದ್ರೆ ಅದು ಆಟೋಮೆಟಿಕಲಿ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ computer based examination will consist M T M C Q type, objective type ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಸೊ ಆರಾಮಾಗಿ ನೀವೇನ್ ಮಾಡ್ಬೋದು, ಆನ್ಸರ್ನ ಮಾಡ್ಬೋದು. ಹಾಗೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ ಎಲ್ಲಿ, ಸೆಷನ್ ಒನ್ ಅಲ್ಲಿ. ಸೆಷನ್ ಒನ್ ಯಾವ್ದು, ಇಲ್ಲಿ ಈ ಮ್ಯಾಥಮೆಟಿಕ್ಸ್ ಹಾಗೆ ರೀಸನಿಂಗ್ ಏನಿದೆ ಅದರಲ್ಲಿ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಆದ್ರೆ ಸೆಷನ್ ಟೂ ಏನಿದೆ ಅದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಹಾಗಾಗಿ ಆನ್ಸರ್ ಮಾಡುವಾಗ ಬಹಳ ಕೇರ್ಫುಲ್ ಆಗಿ ನೀವೇನ್ ಮಾಡ್ಬೇಕಾಗತ್ತೆ, ಆನ್ಸರ್ ಮಾಡ್ಬೇಕಾಗತ್ತೆ. ಹಾಗೇನೆ ಸಿಲೆಬಸ್ನ ಕೊಟ್ಟಿದ್ದಾರೆ ನೋಡಿ, ಏನೇನು ಓದ್ಕೋಬೇಕು ಅಂತ ಹೇಳಿ. ನ್ಯೂಮೆರಿಕಲ್ ಮತ್ತೆ ಮ್ಯಾಥಮೆಟಿಕ್ಸ್ ಅಪ್ಡೇಟ್ಗೆ ಇಲ್ಲಿ ಪೇಜ್ ನಂಬರ್ ಹದಿನೇಳರಲ್ಲಿ ಕೊಟ್ಟಿರ್ತಾರೆ, ಪ್ರತಿಯೊಂದನ್ನ ಓದ್ಕೊಳ್ಳಿ. ಹಾಗೇನೆ ಯಾರ್ಯಾರು ರಿಟರ್ನ್ ಎಕ್ಸಾಮ್ನ ಕ್ವಾಲಿಫೈ ಮಾಡ್ತಾರೆ ಹವಾಲ್ದಾರ್ ಹುದ್ದೆಗೆ ಅರ್ಜಿ ಹಾಕಿದ ವಿದ್ಯಾರ್ಥಿಗಳು, ಸೊ ನೋಡ್ತಾ ಇರ್ಬೋದು, ನಿಮಗೆ ಒಂದು physical test, physical endurance test ಅಂತ ಹೇಳ್ತಾರೆ ಅಥವಾ ಪಿ ಇ ಟಿ ಅಂತ ಹೇಳ್ತಾರೆ. ಒಂದು ವಾಕಿಂಗ್ ಇರುತ್ತೆ, ಜಸ್ಟ್ ನಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಸಾವಿರದ ಆರ್ನೂರು ಮೀಟರ್ ಅಂದ್ರೆ ಒಂದು ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟರ್ ಇರುತ್ತೆ. ಸೊ ಹದಿನೈದು ನಿಮಿಷದಲ್ಲೇ ನೀವೇನ್ ಮಾಡ್ಬೇಕು, ನಡಿಬೇಕಾಗತ್ತೆ, ಸರಿನಾ? ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ನಡೀರಿ, ಅದಾದ್ಮೇಲೆ ಸ್ವಲ್ಪ ನಿಮ್ಮ ಬಾಡಿ ವಾರ್ಮ್ ಅಪ್ ಆದಾಗ ಓಡ್ಬೋದು, ಆಯ್ತಾ, ಅಪ್ ಟು you. ಹಾಗೆ ಫಿಮೇಲ್ ಅಭ್ಯರ್ಥಿಗಳಿಗೆ ಒಂದು ಕಿಲೋಮೀಟರ್ ನಡಿಗೆ ಇರುತ್ತೆ, ಇಪ್ಪತ್ತು ನಿಮಿಷದಲ್ಲೇ ನಡಿಬೇಕಾಗತ್ತೆ. ಹಾಗೆ ಬೇರೆ ಬೇರೆ ಈ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ನ ನೋಡಲಾಗತ್ತೆ. ಹವಾಲ್ದಾರ್ ಪೋಸ್ಟಿಗೆ ಮಾತ್ರ ಹೈಟ್ ನೋಡಿ, ಮೇಲ್ ಅಭ್ಯರ್ಥಿಗಳಿಗೆ ನೂರ ಐವತ್ತೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಇರಬೇಕು. ಹಾಗೆಯೇ ಚೆಸ್ಟ್ ಎಷ್ಟು ಇರಬೇಕು, ಎಂಬತ್ತೊಂದು ಸೆಂಟಿಮೀಟರ್ ಇರಬೇಕು ನಾರ್ಮಲ್. ಹಿಗ್ಗಿಸಿದಾಗ ಮತ್ತೆ ಐದು ಸೆಂಟಿಮೀಟರ್ ಹಿಗ್ಬೇಕಾಗತ್ತೆ. ಹಾಗೆ ಮಹಿಳಾ ಅಭ್ಯರ್ಥಿಗಳಿಗೆ ನೂರ ಐವತ್ತೆರಡು ಸೆಂಟಿಮೀಟರ್ ಹೈಟ್ ಇರಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ವೇಟ್ ಅವರಿಗೆ ಕಂಪಲ್ಸರಿ ಆಗಿರುತ್ತೆ ನಲವತ್ತೆಂಟು ಕೆ ಜಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ P E T P S T will be conducted at C B I C C B N, narcotics bureau ಮತ್ತೆ ಕಸ್ಟಮ್ ಡಿಪಾರ್ಟ್ಮೆಂಟ್ ಏನಿದೆ ಅಲ್ಲಿಂದ ಏನಾಗುತ್ತೆ ನಿಮ್ಮ ಒಂದು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಮಾಡಲಾಗುತ್ತೆ. ಎಸ್ ಎಸ್ ಸಿ ಅವ್ರದ್ದು ಏನಿದ್ರು ಜಸ್ಟ್ ಎಕ್ಸಾಮ್ ಮಾಡೋದು ಅಷ್ಟೇ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೂ ಕೆಲವೊಂದು ಎಕ್ಸಾಮ್ಗಳು ಫಿಸಿಕಲ್ ಎಕ್ಸಾಮ್ ತಗೊಳ್ತಾರೆ, ಬಟ್ ಯಾರ್ಯಾರಿಗೆ ಇಲ್ಲ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಹಾಗೆಯೇ ಎಕ್ಸಾಮ್ಗೆ ಹೋಗುವಾಗ of course government I D ಕಾರ್ಡ್ಸ್ಗಳನ್ನೆಲ್ಲ ತೆಗೆದುಕೊಂಡು ಹೋಗಿ. ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ನ ನೀವು ಯಾವ ಡಿಪಾರ್ಟ್ಮೆಂಟ್ಗೆ ಸೆಲೆಕ್ಟ್ ಆಗ್ತಾರಾ ಅಲ್ಲಿ ಏನ್ ಮಾಡ್ತಾರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಲಾಗುತ್ತೆ. ಹಾಗೆಯೇ ತುಂಬಾ ಡೀಟೇಲ್ ಆಗಿದೆ, ಓದ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆಯೇ ತುಂಬಾ ಇಂಪಾರ್ಟೆಂಟ್ ಇರೋದು ಮಾತ್ರ ಹೇಳ್ತಾ ಇದ್ದೇವೆ. ಸೊ ಎಕ್ಸಾಮಿನೇಷನ್ ನೋಡಿ, ಸೆಷನ್ ಒನ್ ಸೆಷನ್ ಟು ಎರಡು ಇರುತ್ತೆ ಅಂತ ಗೊತ್ತಾಯ್ತು. ಸೊ ಸೆಷನ್ ಒನ್ ಏನಾಗುತ್ತೆ, ಮೊದಲು ಇವ್ಯಾಲ್ಯೂಯೇಷನ್ ಆಗುತ್ತೆ. ಸೆಷನ್ ಒನ್ ಏನಾಗುತ್ತೆ, ಮೊದಲು ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಅದರಲ್ಲಿ ನೀವು ಇಷ್ಟು ಮಾರ್ಕ್ಸ್ ತಗೊಳ್ಳೇಬೇಕಾಗತ್ತೆ. ಅನ್ರಿಸರ್ವ್ಡ್ ಆಗಿದ್ರೆ ಮೂವತ್ತು ಪರ್ಸೆಂಟ್ ತೆಗಿಲೇಬೇಕಾಗತ್ತೆ. ಹಾಗೆಯೇ ಈ ಒಂದು ಒ ಬಿ ಸಿ ಅಭ್ಯರ್ಥಿಗಳು, ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಾಗಿದ್ರೆ ಮೊದಲನೇ ಪತ್ರಿಕೆಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತಗೊಳ್ಳೇಬೇಕು. ಎಸ್ ಸಿ ಎಸ್ ಟಿ ಹಾಗೆ ಉಳಿದಂತಹ ಎಲ್ಲಾ ಕೆಟಗರಿಯ ವಿದ್ಯಾರ್ಥಿಗಳು ಇಪ್ಪತ್ತು ಪರ್ಸೆಂಟ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ, ಆಯ್ತಾ. ಸೊ ಸೆಷನ್ ಒನ್ ಅಲ್ಲಿ ನೀವು ಇಷ್ಟು ತಗೊಳ್ಳೇಬೇಕಾಗತ್ತೆ. And as well as in session two of the computer S. So ಇಷ್ಟಂತೂ ತಗೊಳ್ಳೇಬೇಕಾಗತ್ತೆ. ಮತ್ತೆ ಇದ್ರ ಮೇಲೆ ನೀವು ಏನ್ ಮಾಡ್ಬೇಕಾಗತ್ತೆ, ಹೈಯೆಸ್ಟ್ ಅನ್ನ ಮಾಡ್ಕೋಬೇಕಾಗತ್ತೆ, ರೈಟ್. ಸೊ ಈ ಸೆಷನ್ ಒನ್ ಸೆಷನ್ ಟೂ ಅಲ್ಲಿ ಮೊದಲು ಕರೆಕ್ಷನ್ ಆಗೋದು ಯಾವುದು, ಸೆಷನ್ ಒನ್. ಸೊ ಇದರಲ್ಲಿ ನೀವು ಈ ಪ್ಯಾರಾಮೀಟರ್ನ ಕ್ರಾಸ್ ಮಾಡಿಲ್ಲ ಅಂತಂದ್ರೆ ಪೇಪರ್ ಟೂ ನಲ್ಲಿ ಸೆಷನ್ ಟೂ ನಲ್ಲಿ ನೀವು ಎಷ್ಟೇ ಸ್ಕೋರ್ ತಗೊಳ್ಳಿ ಅದು ಯೂಸ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ಎರಡಕ್ಕೂ ಕರೆಕ್ಟಾಗಿ ನೀಟಾಗಿ ನೋಡ್ಕೊಳ್ಳಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಶಾರ್ಟ್ ಲಿಸ್ಟೆಡ್ ಯಾರ್ಯಾರು ಹವಾಲ್ದಾರ್ ಪೋಸ್ಟಿಗೆ ಶಾರ್ಟ್ ಲಿಸ್ಟ್ ಆಗ್ತಾರೆ, ಒಂದು ಪೋಸ್ಟ್ಗೆ ಏಳು ಏಳು ಅಭ್ಯರ್ಥಿಗಳಂತೆ ಅವ್ರನ್ನ ಫಿಸಿಕಲ್ ಟೆಸ್ಟಿಗೆ ಕರೆಯಲಾಗುತ್ತೆ. ಅದರಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೆ ಅವರ ರ್ಯಾಂಕಿಂಗ್ ಆಧಾರದ ಮೇಲೆ ಅವ್ರನ್ನ ಈ ಏನು ಸಿ ಬಿ ಇ ಅಂತ ನಾವೇನು ಹೇಳ್ತೇವೆ ಅವ್ರು ಏನ್ ಮಾಡ್ತಾರೆ ಫೈನಲ್ ಆಗಿ ಸೆಲೆಕ್ಷನ್ ಅನ್ನ ಮಾಡ್ತಾರೆ. ಹಾಗೇನೆ ಬಹಳ ಡೀಟೇಲ್ ಆಗಿದೆ, ಓದ್ಕೊಳ್ಳಿ. ಫೈನಲಿ ಈ ಒಂದು ಕರ್ನಾಟಕದಲ್ಲಿ ಒಂದ್ ವೇಳೆ ನೀವು ಸೆಲೆಕ್ಷನ್ ಆದ್ರೆ ಎಲ್ಲೆಲ್ಲಿ ಹುದ್ದೆಗಳು ಕೊಡ್ತಾರೆ ಅನ್ನೋದನ್ನ ಹೇಳಿ ಈ ವಿಡಿಯೋನ ಮುಗಿಸೋಣ.
ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಆ, ಹವಾಲ್ದಾರ್ ಸಿ ಜಿ ಎಸ್ ಟಿ ಈ ತರ ಎಂ ಟಿ ಎಸ್ ಈ ತರ ಕೊಡ್ತಾ ಹೋಗಿದ್ದಾರೆ. ಕರ್ನಾಟಕದ ಏನು ಬೆಂಗಳೂರು ಇದೆ ನಮ್ಮ ರಾಜಧಾನಿ. ಸೊ ಅದರಲ್ಲಿ ಹವಾಲ್ದಾರ್ ಸಿ ಜಿ ಎಸ್ ಟಿ ಎನ್ನುವಂತಹ ಪೋಸ್ಟ್ ಇದಾವೆ ನೋಡಿ. So total number of post ಎಷ್ಟಿದಾವೆ? ಅರವತ್ನಾಲ್ಕು ಹುದ್ದೆಗಳಿದಾವೆ. ಹಾಗೇನೆ ಆ, ಈ ಒಂದು ಹವಾಲ್ದಾರ್ in C B I C, okay, narcotic bureau ಅಂತ ನಾವೇನ್ ಕರಿತೇವೆ, ಡ್ರಗ್ ಕಂಟ್ರೋಲ್ ಏನು ಒಂದು ಆಫೀಸ್ ಇದೆ ಅದರಲ್ಲಿ. ಸೊ ನೋಡ್ತಾ ಇರ್ಬೋದು, ಬೆಂಗಳೂರಿನಲ್ಲಿ ಎಷ್ಟಿದಾವೆ ಟೋಟಲ್ ಪೋಸ್ಟ್ ಎಷ್ಟಿದಾವೆ? ನೂರ ಮೂವತ್ತೊಂದು ಪೋಸ್ಟ್ ಇದಾವೆ. ಸೊ ಯಾರ್ಯಾರು ಸೆಲೆಕ್ಟ್ ಆಗ್ತೀರಾ, ಯಾರ್ಯಾರು ಎಕ್ಸಾಮ್ನ ಚೆನ್ನಾಗಿ ಮಾಡ್ತೀರಾ, ಹಾಗೆ ಫಿಸಿಕಲ್ ಟೆಸ್ಟ್ನ ಪಾಸ್ ಆಗ್ತೀರಾ, ನಿಮಗೆ ಆಪ್ಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಸ್ಟೇಟ್ ವೈಸ್ ಜೊತೆಗೆ ರೀಜನಲ್ ವೈಸ್ ಏನ್ ಮಾಡ್ತಾರೆ, ಒಂದು ಕೌನ್ಸಿಲಿಂಗ್ ತರ ಮಾಡಿ ನಿಮಗೆ ಪೋಸ್ಟಿಂಗ್ನ ಹಂಚುವಂತಹ ಕೆಲಸವನ್ನ ಮಾಡ್ತಾರೆ. I hope ನಿಮಗೆ ಪ್ರತಿಯೊಂದು ಬಹಳ ಡೀಟೇಲ್ ಆಗಿ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೇವೆ. ಒಂದು ಒಳ್ಳೆಯ ಆ, ಒಂದು ಹುದ್ದೆ ಇದು, ಆಯ್ತಾ? ಇದ್ರ ಮೇಲೆ ಮತ್ತೆ ನಿಮಗೆ ಪ್ರಮೋಷನ್ ಆಗ್ತಾ ಆಗ್ತಾ ಹೋಗುತ್ತೆ. ಎಂ ಟಿ ಎಸ್ ಆಗಿನೇ ಉಳ್ಕೊಳ್ಳಲ್ಲ. ಆಯಾ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ತರ ಒಂದು ರೂಲ್ಸ್ ಇರ್ತವೆ ಅದೇ ತರ ನಿಮಗೆ ಎಂ ಟಿ ಎಸ್ನಿಂದ ಬೇರೆ ಬೇರೆ ಪೋಸ್ಟ್ಗೆ ನಿಮಗೆ ಪೋ- ಈ ಒಂದು ಏನಂತ ಹೇಳ್ತಾರೆ ಬಡ್ತಿ ಆಗ್ತಾ ಹೋಗುತ್ತೆ. As friends, thank you for listening. Next ಕ್ಲಾಸಲ್ಲಿ ಇದರ ಸಿಲೆಬಸ್ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸ್ತೇವೆ ಅಂತ ಹೇಳ್ತಾ, ಈ ತರ ಅನೇಕ ಅಪ್ಡೇಟ್ನ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ. ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀಡಿರ್ತೇವೆ. Thank you for listening. God bless you all.